ಸೊ ನಮ್ಮಲ್ಲಿ ತುಂಬಾ ಜನರು second hand cars ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಇಂಥ ಟೈಮಲ್ಲಿ ಅವ್ರಿಗೆ ಒಂದಷ್ಟು ಪ್ಲಾನ್ ಇರುತ್ತೆ. ಈಗ ಎಕ್ಸಾಂಪಲ್ ಫೋಕ್ಸ್ ವಾಗನ್ ಪೋಲೋ ಆಗಿರ್ಬೋದು, ಸ್ವಿಫ್ಟ್ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಹಳೆ ಹಳೆ ಕಾರ್ ತಗೋಬೇಕು ಅನ್ನೋ ಪ್ಲಾನ್ ಇರುತ್ತೆ. ಬಟ್ ಅವರಿಗೆ ಯಾವ ಕಂಪನಿ ನೋಡ್ಬೇಕು ಅನ್ನೋದು ಅಷ್ಟು ಗೊತ್ತಾಗಿರಲ್ಲ, ಜಸ್ಟ್ ಮಾಡೆಲ್ಸ್ ಮಾತ್ರ ನೋಡಿರ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳುವಾಗ ಯಾವ ಒಂದು ಕಂಪನಿ ನಾವು ಕನ್ಸಿಡರ್ ಮಾಡ್ಬೇಕು ಅಂತ ನೋಡ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇವತ್ತು ನಾವಿರೋದು ಬ್ಯಾಂಗ್ಳೂರಲ್ಲಿ ಅಂಡ್ ಇಲ್ಲೊಂದು ಗ್ಯಾರೇಜ್ ಬಂದಾಗ ಅನ್ಸ್ತು ಯಾಕೆ ಈ ರೀತಿಯಾದಂಥ ವಿಡಿಯೋ ಮಾಡಬಾರ್ದು ಅಂತ. ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಅಂಡ್ ತುಂಬಾ ಜನರಿಗೆ ಇದು ಹೆಲ್ಪ್ ಕೂಡ ಆಗ್ಬೋದು. ಯಾರೆಲ್ಲ ಸೆಕೆಂಡ್ ಹ್ಯಾಂಡ್ ಕಾರ್ ತಗೋಬೇಕು ಅಂತ ಇರ್ತಾರೋ ಅವ್ರಿಗೆ ಕೂಡ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಟಾಪಿಕ್ ಬರೋಣ. ಸೊ ಮೊದಲನೇ ವಿಷಯ ಯಾವುದು ಅಂದ್ರೆ, ನನ್ನ ಒಂದು ನನ್ನ ಹತ್ರ ಕೇಳಿದಾರೆ ಸೆಕೆಂಡ್ಸ್ ಕಾರಲ್ಲಿ ಯಾವ ಕಂಪನಿನ ಕನ್ಸಿಡರ್ ಮಾಡ್ಬೋದು ಅಂದ್ರೆ, ಫಸ್ಟ್ ನಾನು ಹೇಳೋದು ಮಾರುತಿ ಸುಜುಕಿ. ಸೊ ಮಾರುತಿ ಸುಜುಕಿನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ರಿಲಯಬಲ್ ಆಗಿರುವಂತ ಕಂಪ್ನಿ. ಸೊ ತುಂಬಾ ಲಾಂಗ್ ಲಾಸ್ಟಿಂಗ್ ಆಗಿರುವಂತ ಇಂಜಿನ್ ಅಂತೆಲ್ಲ ಹೇಳ್ಬೋದು. ಯಾಕಂದ್ರೆ ತುಂಬಾ ಮೇಂಟೆನೆನ್ಸ್ ಏನ್ ಬರಲ್ಲ. ಸೊ ಜಾಪನೀಸ್ ಟೆಕ್ನಾಲಜಿನೇ ಹಾಗೆ. ಸೊ ಹೋಂಡಾ ಆಗಿರ್ಬೋದು ಅಥವಾ ಮಾರುತಿ ಆಗಿರ್ಬೋದು, ಅವರ ಒಂದು ಏನ್ ಹೇಳಿ ಅವರ ಎಂಜಿನ್ ಆಗಿರ್ಬೋದು, ಅವರ ಒಂದು ವರ್ಕ್ ಆಗಿರ್ಬೋದು, ಅವರ ಒಂದು ಡಿಸೈನ್ ಆಗಿರ್ಬೋದು ಅಂಡ್ ಅಫೋರ್ಡಬಿಲಿಟಿ. ಸೊ ಇದೆಲ್ಲಾನು ಕೂಡ ಕನ್ಸಿಡರ್ ಮಾಡಿ ಮಾರುತಿ ಸುಜುಕಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ತುಂಬಾ ಜನರಿಗೆ ಗೊತ್ತೇ ಇದೆ, ನೀವು ಈಗಲೂ ಕೂಡ two thousand eighteen nineteen model ನೋಡೋದಾದ್ರೆ ಸುಜುಕಿ ಸ್ವಿಫ್ಟ್ ಆಗಿರ್ಬೋದು, ಅವೆಲ್ಲ ನೋಡೋದಾದ್ರೆ ಈಗಲೂ ಕೂಡ ನಿಮ್ಗೆ ಐದೂವರೆ ಲಕ್ಷ ಆರು ಲಕ್ಷ ನಿಮಗೆ ಕಾರ್ಸ್ ಟ್ವೆಂಟಿ ಫೋರ್ ಅಲ್ಲಿ ಸಿಗುತ್ತೆ. ಸೊ ಮೇನ್ ಕಾರಣ ಏನು ಅಂದ್ರೆ ಅದರೊಂದು ರಿಲಯಬಿಲಿಟಿ ಅಂತ ಹೇಳ್ಬೋದು. ಅಂಡ್ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾವೇನಾದ್ರೂ ಸ್ಪೇರ್ ಪಾರ್ಟ್ಸ್ ನೋಡೋದಾದ್ರೆ, ಸರ್ವಿಸ್ ನೋಡೋದಾದ್ರೆ ತುಂಬಾ ಪ್ರೈಸ್ ಎಲ್ಲ ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಸೊ ಈಗ ಜಸ್ಟ್ ಒಂದು ಪಾರ್ಟ್ಸ್ ಹೋಯ್ತಾ ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಯಾವ ಗ್ಯಾರೇಜ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ ಅಂತ ಎಕ್ಸ್ಕ್ಲೂಸಿವ್ ಆಗಿರುವಂತ ಶೋರೂಮ್ಗೆ ಹೋಗ್ಬೇಕು ಅಂತಿಲ್ಲ. ಅಂಡ್ ಇನ್ನೊಂದು ವಿಷಯ, ಇದನ್ನ ಏನಕ್ಕೆ ಇಷ್ಟಪಡ್ತಾರೆ ಅಂದ್ರೆ ಸುಜುಕಿ ಗಾಡಿಗಳನ್ನ ಮೈಲೇಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ನೀವು ಸ್ವಿಫ್ಟ್ ತಗೊಳ್ಳಿ, ಎರ್ಟಿಗಾನೇ ತಗೊಳ್ಳಿ, ಅಥವಾ ಹೊಸದಾಗಿ ಬಂದಿರೋ ಫ್ರಾಂಕ್ಸ್ ತಗೊಳ್ಳಿ, ಯಾವುದೇ ಕಾರ್ ತಗೊಳ್ಳಿ, ನಿಮಗೆ ಇದರಲ್ಲಿ ಮೈಲೇಜ್ ತುಂಬಾ ಚೆನ್ನಾಗಿರುತ್ತೆ. ಅದು ಇದರ ಮೈನ್ ಆಗಿರೋಂಥ ಒಂದು ವಿಷಯ. ಸೊ ನಮ್ಮ ಲಿಸ್ಟ್ ಅಲ್ಲಿರುವಂತಹ ಎರಡನೇ ಕಂಪ್ನಿ ಯಾವುದು ಅಂದ್ರೆ ಹೋಂಡಾ. ಸೊ ಹೋಂಡಾ ಅಂದ ಕೂಡಲೇ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಅದರ ಒಂದು ಎಂಜಿನ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹೋಂಡಾನು ಕೂಡ ಸಜೆಸ್ಟ್ ಮಾಡ್ತೀನಿ. ಸೊ ಇದರಲ್ಲಿ ಮೈನ್ ಆಗಿರುವಂತ ಕಾರ್ ಯಾವ್ದಂದ್ರೆ ಸಿಟಿ. ನೀವು ಹಳೆ ಹೋಂಡಾ ಸಿಟಿ ಎಲ್ಲ ತಗೊಂಡು ಅದನ್ನ ನೀವು ರನ್ ಮಾಡಕ್ ಶುರು ಮಾಡಿದ್ರೆ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅದರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ರಿಲಯಬಿಲಿಟಿ ಎಲ್ಲ ಹೇಗಿರುತ್ತೆ ಅಂತ. ಸೊ ಅದ್ರಲ್ಲೂ ಕೂಡ ಅಷ್ಟೇ ಪಾರ್ಟ್ಸ್ ಕೂಡ ತುಂಬಾ ಕಮ್ಮಿ. ಅಂಡ್ ನಾನು ಅವಾಗಲೇ ಹೇಳಿದೀನಿ, ಜಾಪನೀಸ್ ಕಂಪ್ನಿಗಳದ್ದು ಸರ್ವಿಸ್ ಕೂಡ ತುಂಬಾ ಕಮ್ಮಿ. ಸೊ ಎಲ್ಲಿ ಬೇಕಾದ್ರೆ ನಿಮ್ಗೆ ಈಸಿಯಾಗಿ ಪಾರ್ಟ್ಸ್ ಎಲ್ಲ ಸಿಗುತ್ತೆ. ಈ ಫೋಕ್ಸ್ ವಾಗನ್ ಆಗ್ಲಿ, ಆಡಿ ಆಗ್ಲಿ, ಆ ತರದಲ್ಲಿ ಏನು ಅಲ್ಲ. ಈ ಸ್ಕೋಡಾ ಫೋಕ್ಸ್ ವಾಗನ್ ಎಲ್ಲ ಏನಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ. ಸೊ ಹಾಗಾಗಿ ಎರಡನೇ ಕಂಪ್ನಿ ಹೋಂಡಾ. ಅಂಡ್ ಅದರಲ್ಲೂ ಕೂಡ ಪ್ರಿಫರ್ ಮಾಡುವಂತಹ ಮಾಡೆಲ್ ಯಾವುದು ಅಂದ್ರೆ ಸಿಟಿ. ಸೊ ಇಂಡಿಯಾದಲ್ಲಿ ಸದ್ಯಕ್ಕೆ ಎರಡೋ ಮೂರೋ ಮಾಡೆಲ್ಸ್ ಇದಾವೆ ಅಷ್ಟೇ. ಎಲಿವೇಟ್ ಇದೆ, ಸಿಟಿ ಇದೆ ಅಂಡ್ ಅಮೇಜ್ ಇದೆ. ಸೊ ಅದರಲ್ಲೂ ಕೂಡ ಸಿಟಿ ತಗೊಂಡ್ರೆ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಲಿಸ್ಟ್ ಇರುವಂತಹ ಮೂರನೇ ಕಾರ್ ಕಂಪ್ನಿ ಯಾವುದು ಅಂದ್ರೆ ಟೊಯೋಟಾ. ಸೊ ಟೊಯೋಟಾ ಅಂದ್ರೆ ನಿಮಗೆ ಗೊತ್ತೇ ಇದೆ, ಜಾಪನೀಸ್ ಕಂಪ್ನಿಗಳೆಲ್ಲ ಅದೇ ತರ. ಸೊ ಟೊಯೋಟಾದಲ್ಲಿ ತುಂಬಾ ಕಾರ್ಗಳೆಲ್ಲ ಇದಾವೆ. ತುಂಬಾ ಕಾರ್ಗಳಲ್ಲಿ ಅವುಗಳ ಒಂದು ಕೊರೋಲಾ ಆಗಿರ್ಬೋದು ಅಥವಾ ಹಳೆ ಟೊಯೋಟಾ ಕಾರ್ಗಳಾಗಿರ್ಬೋದು, ಅವುಗಳ ಮೇಂಟೆನೆನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಕಮ್ಮಿನೇ ಇರುತ್ತೆ, ಮೀಡಿಯಂ ಆಗಿರುತ್ತೆ. ಸೊ ನಮ್ಮ ಮಾರುತಿ ಮತ್ತೆ ಹೋಂಡಾ ಎಲ್ಲ ಏನಿದೆ ಆ ಆ ಒಂದು ರೇಂಜ್ ಅಲ್ಲೇ ಇರುತ್ತೆ. ಫೋಕ್ಸ್ ವಾಗನ್ ಆಗ್ಲಿ ಅಥವಾ ಬೇರೆ ಸ್ಕೋಡಾ ಆಗ್ಲಿ ಆ ರೀತಿ ಇರಲ್ಲ. ಅಂಡ್ ಇದರಲ್ಲೂ ಕೂಡ ನೀವೇನಾದ್ರೂ ಸೆಕೆಂಡ್ಸ್ ಕಾರ್ ನೋಡೋದಾದ್ರೆ ಟೊಯೋಟಾದ ತುಂಬಾ ಮಾಡೆಲ್ಗಳೆಲ್ಲ ನಿಮಗೆ ಸಿಗುತ್ತೆ, ಹಳೆ ಹಳೆ ಮಾಡೆಲ್ಗಳು. ಸೊ ಇದರಲ್ಲಿ ಮೈನ್ ಆಗಿ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಇರುತ್ತೆ, ಎಂಜಿನ್ ನಂಬೋದು, ಟೊಯೋಟಾದ ಎಂಜಿನ್ ತುಂಬಾ ನಂಬೋದು, ತುಂಬಾ ಸ್ಮೂತ್ ಆಗಿರುತ್ತೆ, ತುಂಬಾ ರಿಫೈನ್ಡ್ ಆಗಿರುತ್ತೆ ಅಂಡ್ ತುಂಬಾ ಸಿಂಪಲ್ ಆಗಿರುತ್ತೆ, ಬೇರೆ ಬೇರೆ ತುಂಬಾ ಕಾಂಪ್ಲಿಕೇಟ್ ಆಗಿರಲ್ಲ. ಇನ್ ಕೇಸ್ ಏನಾದ್ರೂ ಒಂದು ಪ್ರಾಬ್ಲಮ್ ಬಂದ್ರೂ ಕೂಡ ಅದನ್ನ ಈಸಿಯಾಗಿ ರೆಕ್ಟಿಫೈ ಮಾಡ್ಬೋದು. ಸೊ ಹಾಗಾಗಿ ನಮ್ಮ ಆ ಒಂದು ಈ ಒಂದು ಲಿಸ್ಟ್ ಇರುವಂತಹ ಮೂರನೇ ಕಂಪ್ನಿ ಯಾವುದು ಅಂದ್ರೆ ಟೊಯೋಟಾ. ಸೊ ನಮ್ಮ ಲಿಸ್ಟ್ ಇರುವಂತಹ ಮತ್ತೊಂದು ಕಂಪ್ನಿ ಯಾವುದು ಅಂದ್ರೆ ಇದು ಆಕ್ಚುಲಿ ಇಂಡಿಯಾದಲ್ಲಿ ಇಲ್ಲ, ಬರುತ್ತೆ ಅನ್ನೋ ರೂಮರ್ಸ್ ಎಲ್ಲ ಇದಾವೆ. ಒಂದಷ್ಟು ವರ್ಷಗಳ ಹಿಂದೆ ಇಂಡಿಯಾ ಬಿಟ್ಟು ಹೋಗಿತ್ತು, ಬೇರೆ ಯಾವುದಲ್ಲ ಫೋರ್ಡ್. ಸೊ ಫೋರ್ಡ್ ಅಲ್ಲಿ ನಾವು ನೋಡಿದ್ರೆ ನಮ್ಮ ಫ್ರೀಸೆಲ್ ಆಗಿರ್ಬೋದು, ಆಸ್ಪೈರ್ ಆಗಿರ್ಬೋದು, ಫೀಗೋ ಆಗಿರ್ಬೋದು, ಅಥವಾ ನಮಗೆ ಇರುವಂತಹ ಇಕೋಸ್ಪೋರ್ಟ್ ಆಗಿರ್ಬೋದು, ಇವೆಲ್ಲ ಕಾರ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿ ಸೆಕೆಂಡ್ಸ್ ಅಲ್ಲಿ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ. ಯಾಕಂದ್ರೆ ಇಂಡಿಯಾದಲ್ಲಿ ಸದ್ಯಕ್ಕೆ ಫೋರ್ಡ್ ಇಲ್ವಲ್ಲ, ಹಾಗಾಗಿ ಸೊ ನೀವೇನೋ ಇಕೋಸ್ಪೋರ್ಟ್ ಎಲ್ಲ ನೋಡಿದ್ರೆ ಹತ್ತೊಂಬತ್ತು, ಹದಿನೆಂಟು, ಇಪ್ಪತ್ತರ ಮಾಡಲ್ ನಿಮ್ಗೆ ಆರು ಲಕ್ಷ, ಐದು ಲಕ್ಷ ಆ ರೇಂಜಲ್ಲಿ ಸಿಗುತ್ತೆ. ಸೊ ತುಂಬಾ ಒಳ್ಳೆ ಕಾರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನೀವೇನಾದ್ರೂ ಸೆಕೆಂಡ್ಸ್ ಕಾರ್ ತಗೊಳ್ಳುವಾಗ ಫೋರ್ಡ್ ಕಂಪ್ನಿನ ಕೂಡ ಕನ್ಸಿಡರ್ ಮಾಡ್ಬೋದು. ಅಂಡ್ ಇನ್ನೊಂದು ಬೋನಸ್ ಏನು ಅಂದ್ರೆ ಅವ್ರು ಸದ್ಯದಲ್ಲೇ ಅವರ ಒಂದು ಎವರೆಸ್ಟ್ ಅಥವಾ ಎಂಡೋವರ್ ಅನ್ನೋ ಒಂದು ಕಾರ್ ಏನಿತ್ತು ಅದ್ರ ಮೂಲಕ ವಾಪಸ್ ಇಂಡಿಯಾಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಫೋರ್ಡ್ ನ ತಗೋಬೇಕಾ ಬೇಡವಾ ಅಂತ ತಲೆ ಸ್ವಲ್ಪ ಕನ್ಫ್ಯೂಷನ್ ಇದ್ದವರಿಗೆ ಇದೊಂದು ರೈಟ್ ಟೈಮ್ ಅಂತ ಹೇಳ್ಬೋದು. ಸೊ ಈಗ ಏನಾದ್ರು ನೀವು ತಗೊಂಡ್ರೆ ಖಂಡಿತ ಸಿಗುತ್ತೆ. ಬಟ್ ಇವಾಗ ಸದ್ಯಕ್ಕೆ ಅದರ ಸರ್ವಿಸ್ ಯಾವುದು ಇಲ್ಲಿ ಅವೈಲೇಬಲ್ ಇರಲ್ಲ. ಸೊ ಹಾಗಾಗಿ ನೀವು ಥರ್ಡ್ ಪಾರ್ಟಿ ಸರ್ವಿಸ್ ಹತ್ರನೇ ಮಾಡಿಸ್ಬೇಕಾಗುತ್ತೆ. ಅಂಡ್ ಅಗೇನ್ ಇದರ ಪಾರ್ಟ್ಸ್ ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ ಅಂಡ್ ಈಸಿಯಾಗಿ ಸಿಗುತ್ತೆ. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೂ ಕೂಡ ನಿಮ್ಮ ಯಾವ್ದಾದ್ರು ಕಾಂಟ್ಯಾಕ್ಟ್ಸ್ ಅಥವಾ ಬೇರೆ ಲಿಂಕ್ಸ್ ಏನಾದ್ರು ಇದೆ ಅಲ್ಲಿ ಹೋಗಿ ಅವ್ರ ಹತ್ರ ಕೇಳಿದ್ರೆ ಸಾಕು. ಆ ರೀತಿಯಾಗೂ ನೀವು ಇದರ ಪಾರ್ಟ್ಸ್ ಎಲ್ಲ ತರ್ಸ್ಕೊಬಹುದು. ಫೋರ್ಡ್ ಇಂದು ಫೋರ್ಡ್ ನ ಕೂಡ ನೀವು ಕನ್ಸಿಡರ್ ಮಾಡ್ಬೋದು. ಫೋರ್ಡ್ ಅಲ್ಲೂ ಕೂಡ ನಿಮಗೆ ಎಕೋಸ್ಪೋರ್ಟ್ ನಾನು ಆವಾಗಲೇ ಹೇಳ್ದಂಗೆ ಆಸ್ಪೈರ್ ಆಗಿರ್ಬೋದು, ಫೀಗೋ ಆಗಿರ್ಬೋದು, ಸೊ ಇವೆಲ್ಲಾನು ಕೂಡ ನೀವು ಕನ್ಸಿಡರ್ ಮಾಡ್ಬೋದು. ಸೊ ನಮ್ಮ ಈ ಒಂದು ಲಿಸ್ಟ್ ಅಲ್ಲಿ ನೋಡುವಂತ ಕೊನೆಯ ಒಂದು ಕಂಪ್ನಿ, ಆಕ್ಚುಲಿ ಇದನ್ನ ಯಾಕೆ ಇನ್ಕ್ಲೂಡ್ ಮಾಡಿದೆ ಅಂದ್ರೆ ಇದೊಂದು ಇಂಡಿಯನ್ ಬ್ರ್ಯಾಂಡ್, ಅದೇ ರೀತಿ ನಿಮಗೆ ಬೇಕಾದಂತ ಪಾರ್ಟ್ಸ್ ಎಲ್ಲ ಈಸಿಯಾಗಿ ಸಿಗುತ್ತೆ. ಸೊ ನೀವು ಸೆಕೆಂಡ್ಸ್ ಕಾರ್ ತಗೊಳ್ಳುವಾಗ ಕನ್ಸಿಡರ್ ಮಾಡ್ಬೋದಾ ಅಂತ ಮತ್ತೊಂದು ಕಂಪ್ನಿ ಯಾವುದು ಅಂದ್ರೆ ಟಾಟಾ ಅಂತ ಹೇಳ್ಬೋದು. ಸೊ ಟಾಟಾದ ಹಳೆ ಹಳೆ ಕಾರ್ಗಳು ತುಂಬಾ ಇದೆ. ಸೊ ಸೆಕೆಂಡ್ಸ್ ಅಲ್ಲಿ ನಾವು ಬೇರೆ ಬೇರೆ ವೆಬ್ಸೈಟ್ ಅಲ್ಲಿ ನೋಡಿದ್ರೆ ನಮಗೆ ನೆಕ್ಸಾನ್ ಆಗಿರ್ಬೋದು, ಹಳೆ ಸಫಾರಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ಟಾಟಾದ ಏನಿತ್ತು ಹಳೆ ಬೋಲ್ಟ್ ಆಗಿರ್ಬೋದು, ಈ ರೀತಿ ಕಾರ್ಗಳೆಲ್ಲ ನಮಗೆ ಸಿಗುತ್ತೆ. ಸೊ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗುತ್ತೆ ಟಾಟಾ ಕಾರ್ಗಳು ನಮಗೆ ಸೆಕೆಂಡ್ಸ್ ಕಂಪೇರ್ ಮಾಡಿ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಅಂಡ್ ಇನ್ನೊಂದು ಆಪ್ಷನ್ ಏನಂದ್ರೆ ಅದ್ರಲ್ಲಿ ಡೀಸೆಲ್ ಇಂಜಿನ್ ಕೂಡ ಇರುತ್ತೆ. ಸೊ ಸೆಕೆಂಡ್ಸ್ ಅಲ್ಲಿ ನೀವು ಡೀಸೆಲ್ ಇಂಜಿನ್ ಏನಾದ್ರು ನೋಡಿದ್ರೆ ಟಾಟಾನ ಖಂಡಿತ ಕನ್ಸಿಡರ್ ಮಾಡ್ಬೋದು. ಈ ಡೀಸೆಲ್ ಇಂಜಿನ್ ಇದ್ರಲ್ಲಿ ಮಾತ್ರ ಅಲ್ಲ, ನಮಗೆ ಹಳೆ ಮಾರುತಿ ಸುಜುಕಿ ಆಗಿರ್ಬೋದು ಅಥವಾ ನಿಮಗೆ ಟೊಯೋಟಾ ಆಗಿರ್ಬೋದು, ಅದ್ರೆಲ್ಲ ಕೂಡ ಸಿಗುತ್ತೆ. ಸೊ ಇದನ್ನ ಪರ್ಟಿಕ್ಯುಲರ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಏನಾದ್ರೂ ಇನ್ ಕೇಸ್ ಏನಾದ್ರು ಕಂಪ್ಲೇಂಟ್ ಆಯ್ತು, ಏನಾದ್ರು ಪಾರ್ಟ್ಸ್ ಹೋಯ್ತು ಅಂದ್ರೆ ಟಾಟಾ ಏನೋ ತರ್ಸ್ಕೊಬೋದು, ಅಥವಾ ನಾವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಲೇಟ್ ಆದ್ರೂ ಸಿಗುತ್ತೆ. ಆದ್ರೂ ಕೂಡ ನೀವು ಏನಾದ್ರು ಸ್ವಲ್ಪ ಕಮ್ಮಿ ಬಜೆಟ್ ಅಲ್ಲಿ ಯಾವ್ದಾದ್ರು ಕಾರ್ ನೋಡ್ತೀವಿ ಅಂದ್ರೆ ಟಾಟಾದ ಕಾರ್ಗಳನ್ನ ನೀವು ಕನ್ಸಿಡರ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಇದಿಷ್ಟು ನಾನು ಅವಾಗಲೇ ಹೇಳ್ದಂಗೆ ನೀವು ಕನ್ಸಿಡರ್ ಮಾಡ್ಬೋದಾದಂತ ಒಂದು ಕಂಪ್ನಿಗಳು. ಅಂಡ್ ಇದು ಬಿಟ್ಟು ನಿಮ್ಮ ಮನಸ್ಸಲ್ಲಿ ಬೇರೆ ಬೇರೆ ಯಾವ ಕಂಪ್ನಿಗಳು ಬೇಕಾದ್ರೆ ಇರ್ಬೋದು. ಸ್ವಲ್ಪ ಕಾಸ್ಟ್ಲಿ ಆಗಿದ್ರು ಕೂಡ ನಂಗೆ ಫೋಕ್ಸ್ ವಾಗನ್ ಕಾರ್ ಬೇಕು, ಸ್ಕೋಡಾ ಸೆಕೆಂಡ್ಸ್ ಬೇಕು ಅಂದ್ರೆ ತಗೋಬಹುದು, ಏನ್ ತೊಂದರೆ ಇಲ್ಲ. ಬಟ್ ನಾನು ಹೇಳಿದ್ದು ಸ್ವಲ್ಪ ಕಮ್ಮಿ ಬಜೆಟ್ ಇರೋರಿಗೆ ಬೇಗ ಈಸಿಯಾಗಿ ಕಡಿಮೆ ಮೇಂಟೆನೆನ್ಸ್ ಇರುವಂತಹ ಕಾರ್ ಕಂಪ್ನಿಗಳ ಕತೆ. ನೀವೇನಾದ್ರೂ ಸೆಕೆಂಡ್ಸ್ ಕಾರ್ ಬೈ ಮಾಡ್ಬೇಕು ಅಂತಿದ್ರೆ ಈ ಎಲ್ಲಾ ಕಾರ್ ಕಂಪ್ನಿಗಳನ್ನ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಸೆಕೆಂಡ್ಸ್ ಕಾರ್ನ ತಗೋಬೇಕು ಅನ್ನೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohandas signing off.